ಹೊರಡ್ತಾ ಇದ್ದೀವಿ, ಬರ್ತೀವಿ ಅಂದಿದ್ದು ಎಷ್ಟೊತ್ತಿಗೆ, ಬಂದಿದ್ದು ಎಷ್ಟೊತ್ತಿಗೆ?
ಜಗವೇ ನೀನು ಗೆಳತಿಯೇ.
ಎಲ್ರಿಗೂ ನಮಸ್ಕಾರ. ಗೆಳತಿ ದಿನಚರಿಗೆ ನಿಮ್ಮೆಲ್ರಿಗೂ ಸ್ವಾಗತ. ಇವತ್ತು ನೈಟು ನಂಜನಗೂಡಿಗೆ ಹೋಗ್ತಾ ಇದ್ದೀವಿ ಮಾಘ ಸ್ನಾನ ಮಾಡೋದಕ್ಕೆ ಅಂತ. ನಂಜನಗೂಡಿಗೆ ಹೋಗೋ ಹಿಂದಿನ ದಿನ ಯಾವ ರೀತಿ ಪ್ಯಾಕಿಂಗು ಪ್ರಿಪ್ರೇಷನ್ ಎಲ್ಲ ಇರುತ್ತೆ ಅನ್ನೋದನ್ನು ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಆಲ್ರೆಡಿ ಕನ್ಸ್ಟ್ರಕ್ಷನ್ ಕೆಲಸ ಶುರು ಆಗಿದೆ. ಇವತ್ತು ಪಿಲ್ಲರ್ ಎಲ್ಲ ನಿಲ್ಲಿಸ್ತಾ ಇದ್ದಾರಲ್ವ, ಅದರದ್ದು ಎಲ್ಲ ಫುಟ್ಟಿಂಗ್ ಎಲ್ಲ ನಡೀತಾ ಇದೆ. ಚೆನ್ನಾಗಿದೆ. ನಮ್ಮ ಮನೆಯದು ಕನ್ಸ್ಟ್ರಕ್ಷನ್ ನಡೆಯುವಾಗ ನಾನು ಅದೆಲ್ಲ ನೋಡೋಕ್ಕೆ ಆಗಿರಲಿಲ್ಲ, ಯಾಕಂದರೆ ಅಷ್ಟು ದೂರದಿಂದ ಬರೋಕ್ಕಾಗ್ತಿರ್ಲಿಲ್ಲ. ಮತ್ತು ಅರ್ಲಿ ಮಾರ್ನಿಂಗ್ ಶುರು ಮಾಡಿಬಿಡ್ತಾಯಿದ್ರು, ಇಷ್ಟೊತ್ತಿಗೆಲ್ಲ ಶುರು ಆಗಿಬಿಡ್ತಾಯಿತ್ತು. ಬೆಳಗ್ಗೆ ಆರೇಳು ಗಂಟೆ ಅಷ್ಟೊತ್ತಿಗೆಲ್ಲ ಶುರು ಮಾಡಿಬಿಡ್ತಾಯಿದ್ರು. ಬಿಸಿಲು ಮೊದಲೇ ಶುರು ಮಾಡ್ತಾಯಿದ್ರು. ಬಟ್ ಸುಮಾರು ಒಂದು ಇಪ್ಪತ್ತು ಜನ ಹತ್ತತ್ರ ಇದ್ದಾರೆ. ಟೀ ಮಾಡೋಕ್ಕೆ ಹೇಳಿದ್ರು, ಇವಾಗ ಟೀ ಇಟ್ಟಿದ್ದೀನಿ. ಹಾಗೆ ವಿಡಿಯೋ ಕೂಡ ಸ್ಟಾರ್ಟ್ ಮಾಡಿದ್ದೀನಿ. ತುಂಬ ಚೆನ್ನಾಗಿತ್ತು. ಈ ಥರ ಗ್ರೂಪ್ ಗ್ರೂಪಲ್ಲಿ ಹೋದರೆ ಟ್ರಿಪ್ಪೆಲ್ಲ ಸಖತ್ತಾಗಿರುತ್ತೆ. ಫ್ಯಾಮಿಲಿ ಟ್ರಿಪ್ಪೇ ಒಂಥರ ಇದ್ದರೆ ಈ ಥರ ಫ್ರೆಂಡ್ಸ್ ಗ್ರೂಪ್ ಜೊತೆ ಹೋಗೋದು ಇನ್ನೂ ಚೆನ್ನಾಗಿರುತ್ತೆ. ಈಗ ಏನಾದರೂ ನೀವು ಕೂಡ ಕೆಲಸ ಶುರು ಮಾಡಿದರೆ ಒಂದಷ್ಟು ಐಡಿಯಾಸ್ ಸಿಗುತ್ತೆ ಅಲ್ವಾ. ಸಿಂಪಲ್ಲಾಗಿ ಚಿಕ್ಕದಾಗಿ ಒಂದೆರಡು ಫ್ಲೋರ್ ಕಟ್ಕೊಳ್ಳೋ ಥರ ಇದ್ದರೆ ಒಂದಷ್ಟು ಐಡಿಯಾಸ್ ಸಿಗುತ್ತೆ. ನಾನು ಅಷ್ಟೇ, ನಮ್ಮ ಈ ಮನೆ ಕನ್ಸ್ಟ್ರಕ್ಷನ್ ನಡೆಯುವಾಗ ಅದು ಎಷ್ಟು ವಿಡಿಯೋ ನೋಡ್ತಾ ಇದ್ನೋ ನನಗೇ ಗೊತ್ತಿಲ್ಲ. ವಿಡಿಯೋ ನೋಡೋದು, ಫ್ರೆಂಡ್ಸ್ ಜೊತೆ ಡಿಸ್ಕಸ್ ಮಾಡೋದು, ಇದು ಹೀಗೆ ಬಂದರೆ ಹೇಗೆ, ಹಾಗೆ ಬಂದರೆ ಹೇಗೆ, ಮತ್ತು ಪೂಜೆ ಎಲ್ಲ ಯಾವ್ಯಾವ ಟೈಮಲ್ಲಿ ಮಾಡಬೇಕು ಏನು, ಅಯ್ಯೋ ನಿಜ ಹೇಳ್ತೀನಿ ಸಿಕ್ಕಾಪಟ್ಟೆ ಟೆನ್ಷನು ಯಪ್ಪ. ಯಾಕಂದರೆ ಒಂದು ಒಳ್ಳೊಳ್ಳೆ ಟೈಮಲ್ಲಿ ಮಾಡೋದು, ಕೆಲಸ ಚೆನ್ನಾಗಾಗಲಿ ಸರಾಗವಾಗಲಿ ಅನ್ನೋ ಉದ್ದೇಶ. ಹೆಂಗೋ ಎಷ್ಟು ಗೊತ್ತೋ ಅಷ್ಟು, ಎಷ್ಟು ತಿಳ್ಕೊಂಡಿರ್ತೀನೋ ಅಷ್ಟು ಮಾಡ್ಕೊಂಡು ಹೋಗ್ತಾ ಇದ್ದೆ. ಅದೇ ಥರ ಅಂದರೆ ನಮ್ಮ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ದು ನಾನು ಆಲ್ಮೋಸ್ಟ್ ಏನೂ ಕೂಡ ಶೇರ್ ಮಾಡೇ ಇಲ್ಲ. ಫೈನಲಾಗಿ ಗೃಹ ಪ್ರವೇಶದ ವಿಡಿಯೋ ಮಾತ್ರ ಶೇರ್ ಮಾಡಿದ್ದು. ಮತ್ತು ಯಾವುದನ್ನು ವಿಡಿಯೋ ಮಾಡ್ಕೊಳ್ಳೋಷ್ಟು ಮೈಂಡಲ್ಲೂ ಇರ್ತಾ ಇರಲಿಲ್ಲ, ಆಗಾಗ ಬರೋಕ್ಕಾಗ್ತಾ ಇರಲಿಲ್ಲ. ಕೆಲಸ ಎಲ್ಲ ಬಿಟ್ಟು ಯಾರಾದರೂ ಒಬ್ಬರು ಇಲ್ಲೇ ನಿಂತಿದ್ರೆ ಮಾಡ್ಕೋಬೋದು. ಟೈಮ್ ಟು ಟೈಮ್ ಏನೇನು ಕೆಲಸ ಆಗ್ತಾಯಿದೆ ಅದೆಲ್ಲನೂ ಕೂಡ ಅಪ್ಡೇಟ್ಸ್ ಕೊಡ್ಬೋದು. ಆದರೆ ನನಗೆ ಆಗ್ತಾ ಇರಲಿಲ್ಲ. ನಮ್ಗೊಂದು ಕಡೆ ಕೆಲಸನೂ ಮಾಡಬೇಕು, ಮತ್ತು ಈ ಕಡೆನೂ ನೋಡ್ಕೋಬೇಕು. ಬಟ್ ಏನಂದರೆ ನಮ್ಮ ಕನ್ಸ್ಟ್ರಕ್ಷನ್ ಟೀಮ್ ಅವ್ರು ಮಾತ್ರ ನಿಜ ಹೇಳಬೇಕು ಅಂದರೆ ನಾವೇನು ಬರಲೇಬೇಕು ಇಲ್ಲಿ ನಿಂತ್ಕೋಬೇಕು ಅಂತ ಏನು ಅಂತ ಇರಲಿಲ್ಲ, ಎಲ್ಲ ಅವರೇ ನೋಡ್ಕೊಳ್ತಾಯಿದ್ರು. ಹಾಗಾಗಿ ಒಂದು ಸ್ವಲ್ಪ ನಮಗೂ ಧೈರ್ಯ ಇತ್ತು, ಮಾಡಿ ನಮ್ಮ ಕೆಲಸ ನಾವು ಮಾಡ್ಕೋತಾ ಇದ್ವಿ. ಇವಾಗ ಇಲ್ಲಿ ನಾನು ನಾವು ಪಕ್ಕದಲ್ಲಿರೋದ್ರಿಂದ ನೋಡ್ಕೊಳ್ತಾ ಇರ್ತೀನಿ, ಯಾವ ಕೆಲಸ ಯಾವ ಥರ ಮಾಡ್ತಾರೆ, ಏನೇನು ಮಾಡ್ತಾರೆ, ಹೇಗೆ ಮಾಡ್ತಾರೆ, ಅದೆಲ್ಲ ಗೊತ್ತಾಗುತ್ತೆ. ಮತ್ತು ಐಟಮ್ ಎಲ್ಲ ಯಾವ ಮೆಜರ್ಮೆಂಟ್ಗೆ ಎಷ್ಟೆಷ್ಟು ಯೂಸ್ ಮಾಡ್ತಾರೆ ಅದೆಲ್ಲ ಸ್ವಲ್ಪ ನೋಡ್ಕೋಬೋದು ಅಷ್ಟೇ, ತಿಳ್ಕೊಂಡಂಗೆ ಆಗುತ್ತೆ. ಹೋಗಿ ಹೋಗಿ ನೋಡ್ತಾ ಇರ್ತೀನಿ. ಬೇಕಾದ್ರೆ ಹೇಳಿ, ನಾನು ಸ್ವಲ್ಪ ಐತೆ.
ನಾವು ಈಗಿರುವಂಥ ಮನೆ ಪಕ್ಕದಲ್ಲೇ ಕನ್ಸ್ಟ್ರಕ್ಷನ್ ಆಗ್ತಾ ಇರೋದು ನೋಡಿ. ನಮ್ಮ ಮನೆ ಪಕ್ಕದಲ್ಲಿ ಇದೊಂದು ಸೀಟ್ ಮನೆ ಮಾಡಿದ್ದಾರೆ, ಅದರ ಪಕ್ಕದಲ್ಲಿ ಈಗ ಕನ್ಸ್ಟ್ರಕ್ಷನ್ ಆಗ್ತಾ ಇರೋದು. ಈಗ ಫಸ್ಟು ಈ ಕಡೆದು ಮುಗಿಸ್ಕೊಳ್ತಾರೆ. ಇದು ಫುಡ್ಡಿಂಗ್ ಆದಮೇಲೆ ಈ ಮಣ್ಣೆಲ್ಲ ಆ ಕಡೆಗೆ ಹಾಕ್ಕೊಂಡು ಈ ಸೈಡನ್ನು ಕೂಡ ಶುರು ಮಾಡ್ತಾರೆ. ಎರಡು ಸೈಡಲ್ಲೂ ಒಟ್ಟಿಗೆ ಕೆಲಸ ಶುರು ಮಾಡಿರೋದು. ಇಲ್ಲಿ ಸಂಪಿಗೆ ಇದು ಇಷ್ಟು ದೊಡ್ಡದಾಗಿ ತೋಡಿರೋದು. ಇದು ಈಶಾನ್ಯ ಮೂಲೆ ಬರುತ್ತೆ, ಇಲ್ಲೇ ಸಂಪ್ ಮಾಡಬೇಕು. ಬೋರು ಕೂಡ ಈಶಾನ್ಯ ಮೂಲೆಯಲ್ಲೇ ಪಕ್ಕದ ಸೈಟಲ್ಲಿ ಹಾಕಿರೋದು. ಒಟ್ಟು ಎಂಟು ಸಾವಿರ ಲೀಟರ್ಗೆ ಇದು ಸಂಪ್ ಮಾಡಿರೋದು. ಏಳು ಅಡಿನೋ ಏನೋ ಹೈಟ್ ಬರುತ್ತೆ ಅಂತ ಹೇಳಿದ್ದಾರೆ. ಎಂಟು ಸಾವಿರ ಲೀಟರ್ ನೀರು ಹಿಡಿಯುತ್ತೆ ಅಂತ ಹೇಳಿದ್ದಾರೆ. ಎರಡೇ ಫ್ಲೋರ್ ಕಟ್ತಾ ಇರೋದು, ಅಂದರೆ ಗ್ರೌಂಡ್ ಫ್ಲೋರು ಮತ್ತು ಫಸ್ಟ್ ಫ್ಲೋರ್ ಅಷ್ಟೇ. ಹಾಗಾಗಿ ಸಾಕಾಗುತ್ತೆ. ಒಂದು ರೆಂಟ್ಗೆ, ಇನ್ನೊಂದು ಅವರೇ ಇರೋದಕ್ಕೆ ಅಂತ ಮಾಡ್ಕೊಳ್ತಾ ಇರೋದು. ಇವತ್ತು ನೈಟು ನಾವು ನಂಜನಗೂಡಿಗೆ ಹೋಗ್ತಾ ಇದ್ದೀವಿ ಮಾಘ ಸ್ನಾನ ಮಾಡೋದಕ್ಕೆ ಅಂತ. ಹಾಗಾಗಿ ತುಂಬಾ ಪ್ರಿಪ್ರೇಷನ್ ಇದೆ. ಅಲ್ಲಿಗೆ ತೊಗೊಂಡೋಗೋ ಪೂಜೆ ಸಾಮಾನೆಲ್ಲ ಪ್ಯಾಕ್ ಮಾಡ್ಕೋಬೇಕು, ಬಟ್ಟೆಗಳೆಲ್ಲ ಪ್ಯಾಕ್ ಮಾಡ್ಕೋಬೇಕು. ಒಂದೇ ದಿನ ಟ್ರಿಪ್ಪೇನೆ, ಆದರೂ ಕೆಲಸ ಇದ್ದೇ ಇರುತ್ತೆ ಅಲ್ವಾ. ಈಗ ತಿಂಡಿ ಕೆಲಸ, ಅಡುಗೆ ಕೆಲಸ ಎಲ್ಲನೂ ಮುಗಿಸಿ ಸ್ವಲ್ಪ ಮನೆ ಕೂಡ ಕ್ಲೀನ್ ಮಾಡಿಬಿಟ್ಟು ಈಗ ನಾನು ರೆಡಿ ಆಗ್ತಾಯಿದ್ದೀನಿ. ಅಂದರೆ ನಾನು ಸ್ವಲ್ಪ ಮೆಹಂದಿ ಹಚ್ಕೊಳ್ಳೋಣ ಅಂಥೇಳಿ ಕಲಸಿ ಇಡ್ತಾಯಿದ್ದೀನಿ. ಇದು ನಾನು ಬೆಳಗ್ಗೆನೇ ಕಲಸಿದ್ದು, ಯಾಕಂದರೆ ಒಂದು ಎರಡು ಅವರ್ ಆದ್ರೂ ನೆಂದರೆ ತುಂಬ ಚೆನ್ನಾಗಿ ಕಲರ್ ಬರುತ್ತೆ. ಅಥವಾ ಹಿಂದಿನ ದಿನ ರಾತ್ರಿ ಆದರೂ ಕಲಿಸ್ಬೇಕು. ಒಂದು ರೀತಿ ಹೆಂಗೆ ಅಂದರೆ ಈ ಟೆನ್ಷನಲ್ಲಿ ಗಡಿಬಿಡಿನಲ್ಲಿ ನಾನು ಮರ್ತು ಹೋಗ್ಬಿಡ್ತೀನಿ. ಹಾಗಾಗಿ ಬೆಳಗ್ಗೆ ಫಸ್ಟು ಮೆಹಂದಿ ಕಲಸಿಟ್ಟು ಆಮೇಲೆ ಮಿಕ್ಕಿದ ಕೆಲಸ ಎಲ್ಲ ಮಾಡ್ಕೊಳ್ತಾ ಇದ್ದೀನಿ. ಮೆಹಂದಿ ಕಲಸೋದನ್ನು ಒಂದು ಸಲ ತೋರಿಸಿ ಅಂತ ಕೇಳಿದ್ರಲ್ಲ, ನೋಡಿ ಈ ರೀತಿ ಕಲಿಸ್ತಾ ಇದ್ದೀನಿ. ನನ್ನ ಹೇರ್ಗೆ ಇದು ಒಂದು ಪ್ಯಾಕೆಟ್ ಸಾಕಾಗತ್ತೆ. ಕಾಲು ಕಪ್ಪಷ್ಟು ಮೊಸರು ತೊಗೊಂಡಿದ್ದೀನಿ. ಮೊಸರು ತುಂಬಾ ಹುಳಿ ಆಗಿರಬಾರ್ದು, ಸ್ವಲ್ಪ ಫ್ರೆಶ್ ಆಗಿದ್ದರೆ ಒಳ್ಳೆಯದು. ಅದ್ರ ಜೊತೆಗೆ ಸ್ವಲ್ಪ ಕಾಫಿ ಪುಡಿ, ಯಾವುದೇ ಬ್ರ್ಯಾಂಡ್ ಕಾಫಿ ಪೌಡರನ್ನು ಯೂಸ್ ಮಾಡಬಹುದು. ಒಂದು ಅರ್ಧ ಸ್ಪೂನಷ್ಟು ಅಥವಾ ಕಾಲು ಸ್ಪೂನಷ್ಟು ಕಾಫಿ ಪೌಡರನ್ನು ಹಾಕಿದ್ರೆ ಸಾಕು. ಮಿಕ್ಕಿದ್ದನ್ನು ನೋಡಿ ಈ ಥರ ನೀರು ಹಾಕ್ಕೊಂಡು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಸ್ಕೊಳ್ಬೇಕು. ನಾನು ಕೈಯಲ್ಲೇ ಕಲಸ್ಬಿಡ್ತೀನಿ, ನನಗೇನು ಕೈಯೆಲ್ಲ ಕಲರ್ ಆದರೂ ಕೂಡ ಇಷ್ಟ ಆಗುತ್ತೆ. ಬಟ್ ವಿಡಿಯೋದಲ್ಲಿ ನಿಮಗೆ ತೋರಿಸೋ ಸಲುವಾಗಿ ನಾನು ಸ್ಪೂನಿಂದ ಕಲಿಸ್ತಾ ಇದ್ದೀನಿ ಅಷ್ಟೇ. ಒಂದು ಕಬ್ಬಿಣದ ಬೌಲ್ ಅಥವಾ ಬಾಣಲಿ ಅದರಲ್ಲಿ ಕಲಸಿದ್ರೆ ಒಳ್ಳೆಯದು. ಫ್ರೆಶ್ ಮೊಸರನ್ನ ಹಾಕೋದಾದರೆ ಹಿಂದಿನ ದಿನ ರಾತ್ರಿ ಕೂಡ ಕಲಸಿಡ್ಬೋದು. ಬೆಳಗ್ಗೆ ನೀವು ಅರ್ಲಿ ಮಾರ್ನಿಂಗ್ ಎದ್ದಿದ ತಕ್ಷಣ ತಲೆಗೆ ಹಚ್ಕೊಂಡು ಒಂದು ಟೂ ಅವರ್ಸ್ ಬಿಟ್ಟು ಸ್ನಾನ ಮಾಡ್ಬೋದು, ಅಥವಾ ಒನ್ ಅವರ್ ಬಿಟ್ಟು ಕೂಡ ಸ್ನಾನ ಮಾಡ್ಬೋದು. ಈಗ ಬಿಸಿಲು ತುಂಬ ಚೆನ್ನಾಗಿದೆ, ಹಾಗಾಗಿ ಒನ್ ಅವರ್ ಬಿಟ್ಟು ಸ್ನಾನ ಮಾಡಿದ್ರು ಒಳ್ಳೆ ಕಲರ್ ಬರುತ್ತೆ. ನಾನು ಒಂದು ಟೂ ಅವರ್ಸ್ ಆದರೂ ನೆನಿಲಿ ಅಂತ ಹೇಳಿ ಬೆಳಗ್ಗೆನೇ ಬೇಗ ಕಲಸಿ ಇಡ್ತಾ ಇದ್ದೀನಿ. ನೋಡಿ, ಇಷ್ಟೇ ನಾನು ಯೂಸ್ ಮಾಡೋದು, ಇದಕ್ಕೆ ಬೇರೆ ಏನೂ ಕೂಡ ನಾನು ಹಾಕೋದಿಲ್ಲ. ಮತ್ತು ಕೆಲವರೆಲ್ಲ ಮೆಹಂದಿ ಯಾವುದೇ ಬ್ರ್ಯಾಂಡ್ ಯೂಸ್ ಮಾಡಿ ಪರವಾಗಿಲ್ಲ, ಇದನ್ನೇ ಹಾಕಬೇಕು ಅಂತೇನಿಲ್ಲ. ನನಗೆ ಹೊಸ ಬ್ರ್ಯಾಂಡ್ಗಳನ್ನ ಯೂಸ್ ಮಾಡೋದಕ್ಕೆ ಸ್ವಲ್ಪ ಭಯ. ಸುಮಾರು ವರ್ಷದಿಂದ, ಅಂದರೆ ಒಂದು ಐದಾರು ವರ್ಷದಿಂದ ಈ ಮೆಹಂದಿ ನನಗೆ ಸೆಟ್ ಆಗಿಬಿಟ್ಟಿದೆ. ಹಾಗಾಗಿ ನಾನು ಬೇರೆ ಯಾವುದೇ ಬ್ರ್ಯಾಂಡೆಡ್ನ ಯೂಸ್ ಮಾಡ್ತಾ ಇಲ್ಲ. ಇದು ರೇಟ್ ಕೂಡ ತುಂಬ ಕಡಿಮೆ. ಈ ಒಂದು ಚಿಕ್ಕ ಪ್ಯಾಕೆಟು ಹದಿನೈದು ರೂಪಾಯಿ ಅಷ್ಟೇ. ನೀವಿನ್ನೂ ಒಳ್ಳೆ ಹೈ ಬ್ರ್ಯಾಂಡೆಡ್ ಕಂಪ್ನಿದು ಮೆಹಂದಿ ಎಲ್ಲ ಯೂಸ್ ಮಾಡ್ತೀರಂದರೆ ಖಂಡಿತವಾಗ್ಲೂ ಮಾಡಿ. ಆದರೆ ಇದಕ್ಕೆ ಸೇರಿಸೋಂಥ ಇಂಗ್ರೀಡಿಯೆಂಟ್ಸ್ ಮಾತ್ರ ಇಷ್ಟೇ. ಒಂದು ಕಾಲು ಕಪ್ಪು ಮೊಸರು, ಅರ್ಧ ಸ್ಪೂನಷ್ಟು ಕಾಫಿ ಪುಡಿ. ಆಮೇಲೆ ನೋಡಿ ಎಲ್ಲ ಕಲಸಾದ್ಮೇಲೆ ಒಂದು ಸ್ವಲ್ಪ ಒಂದು ಸ್ಪೂನಷ್ಟು ಅಥವಾ ಒಂದು ಅರ್ಧ ಸ್ಪೂನಷ್ಟು ಕೊಬ್ಬರಿ ಎಣ್ಣೆನ ಸೇರಿಸಿ ಚೆನ್ನಾಗಿ ಕಲಿಸ್ಬಿಟ್ರೆ ಸಾಕು. ಇದರಿಂದ ಏನಾಗುತ್ತೆ ಅಂದರೆ ಹೇರ್ಗೆ ಯಾವುದೇ ರೀತಿ ಡ್ಯಾಮೇಜ್ ಆಗೋದಿಲ್ಲ ಅಥವಾ ಹೇರ್ ಡ್ರೈ ಆಗೋದಿಲ್ಲ. ಮೆಹಂದಿ ಹಾಕೋದ್ರಿಂದ ಸ್ವಲ್ಪ ಡ್ರೈನೆಸ್ ಇರುತ್ತೆ. ಹಾಗಾಗಿನೇ ಈ ಥರ ಮೊಸರು, ನಿಂಬೆ ರಸ ಅಥವಾ ಎಗ್ ವೈಟು ಮತ್ತು ಈ ರೀತಿ ಕೊಬ್ಬರಿ ಎಣ್ಣೆ ಇಂಥದ್ದೆಲ್ಲ ಯೂಸ್ ಮಾಡೋದ್ರಿಂದ ಹೇರ್ಗೆ ಯಾವುದೇ ರೀತಿ ಡ್ಯಾಮೇಜ್ ಆಗೋದಿಲ್ಲ. ಇನ್ನು ಕೆಲವರು ಇದಕ್ಕೆ ಆಮ್ಲ ಪೌಡರು, ದಾಸವಾಳ ಹೂವು, ಎಲೆ ಪೌಡರ್ಗಳು ಇದನ್ನೆಲ್ಲ ಸೇರಿಸ್ಕೊಳ್ತೀರಾ. ನಿಮ್ಮ ಇಷ್ಟ, ಅದು ಯಾವ ಥರ ಬೇಕಾದರೂ ಹಚ್ಕೊಳ್ಳಿ. ನಾನು ಯಾವ ರೀತಿ ಹಚ್ಕೊಳ್ತೀನಿ, ಯಾವ ರೀತಿ ಕಲಿಸ್ತೀನಿ ಅನ್ನೋದನ್ನು ಮಾತ್ರ ನಾನು ತೋರಿಸ್ತಾ ಇದ್ದೀನಿ ಅಷ್ಟೇ. ತುಂಬ ಸಿಂಪಲಾಗಿ ಇಷ್ಟೇ ಸಾಕು. ಈಗ ಇದನ್ನು ಒಂದು ಪ್ಲೇಟ್ ಮುಚ್ಚಿ ಒಂದು ಕಡೆ ಇಡಬೇಕು. ಒಂದು ಟೂ ಅವರ್ಸ್ ಆದಮೇಲೆ ಓಪನ್ ಮಾಡಿ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಅದ್ರ ಮೇಲೆ ಒಂದು ರೀತಿ ಎಲ್ಲ ರೆಡ್ ಕಲರಾಗಿ ನೋಡಿ ಯಾವ ಥರ ಬಂದಿದೆ ಅಂತ, ರೆಡ್ ಕಲರ್ ಲೇಯರ್ ಬಂದಿರುತ್ತೆ. ಈ ಥರ ಇದ್ದಾಗ ಮೆಹಂದಿ ಪರ್ಫೆಕ್ಟಾಗಿ ಸೆಟ್ ಆಗಿರುತ್ತೆ. ಈಗ ಇದನ್ನು ನಾವು ತಲೆಗೆ ಹಚ್ಕೊಂಡ್ರೂ ಕೂಡ ಒಳ್ಳೆ ಕಲರ್ ಬರುತ್ತೆ. ಈಗ ಸುಮ್ಮನೆ ನಾವು ಬೆರಳು ಹಾಕಿ ಹೀಗೆ ನೋಡಿದ್ರೂ ಕೂಡ ಸಾಕು, ಒಳ್ಳೆ ಕಲರ್ ನಮಗೆ ಕಾಣಿಸುತ್ತೆ. ನೋಡ್ತಾ ಇರ್ಬೋದು. ತುಂಬ ಗಟ್ಟಿನೂ ಕಲಿಸ್ಬಾರ್ದು, ತುಂಬ ತೆಳ್ಳಗೂ ಕಲಿಸ್ಬಾರ್ದು. ಈ ದೋಸೆ ಹಿಟ್ಟು ಎಲ್ಲ ನಾವು ಯಾವ ರೀತಿ ಕಲಸಿರ್ತೀವಲ್ಲ ಆ ರೀತಿ ಕಲಿಸ್ಕೊಂಡ್ರೆ ಸಾಕಾಗತ್ತೆ ನೋಡಿ ಈಗ. ಯಾಕಂದರೆ ಮೆಹಂದಿನ ತುಂಬ ಗಟ್ಟಿ ಕಲಿಸ್ಬಿಟ್ರೆ ಹೇರು ತುಂಬ ರಫ್ ಆಗುತ್ತೆ, ತುಂಬ ತೆಳು ಆಗೋದ್ರೆ ಕೂದಲಲ್ಲಿ ನಿಲ್ಲೋದೇ ಇಲ್ಲ. ಹಾಗಾಗಿ ಇಷ್ಟಿದ್ರೆ ಸಾಕು. ನೋಡ್ತಾ ಇದ್ದೀರಲ್ವಾ ನೋಡಿ, ಕಲ್ಲರಂತೂ ಸಖತ್ತಾಗಿ ಬಂದಿದೆ. ನಾನು ಪೂರ್ತಿ ಹಚ್ಕೊಂಡ್ಮೇಲೆ ನನ್ನ ಕೈ ಕೂಡ ತೊಳೆದ್ಬಿಟ್ಟು ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ ಅಂತ, ತುಂಬ ಚೆನ್ನಾಗಿದೆ. ನಾನು ಒಂದು ತಿಂಗಳಿಗೆ, ಒಂದೂವರೆ ತಿಂಗಳಿಗೆ, ಎರಡು ತಿಂಗಳಿಗೆ ಈ ರೀತಿಯೇ ಹಚ್ಕೊಳ್ಳೋದು. ವಾರದಲ್ಲಿ ಎರಡು ಅಥವಾ ಮೂರು ದಿನ ತಲೆ ಸ್ನಾನ ಮಾಡೋದ್ರಿಂದ ತುಂಬ ಬೇಗ ಏನು ಕಲರೆಲ್ಲ ಹೋಗೋದಿಲ್ಲ. ಅಲ್ಲದೆ ಆ ಮೊದಲಿಂದನೂ ನಾನು ಮೆಹಂದಿನೇ ಹಚ್ಕೊಂಡು ಬಂದಿರೋದ್ರಿಂದ ಕೂದಲಲ್ಲಿ ಯಾವುದೇ ರೀತಿ ಚೇಂಜಸ್ಸು ಕೂಡ ಕಾಣಿಸೋದಿಲ್ಲ, ಯಾವಾಗಲೂ ಒಂದೇ ಥರನೇ ಇರುತ್ತೆ. ಕಲರ್ ನೋಡಿದ್ರಿ ಅಲ್ವಾ ಹೇಗಿದೆ ಅಂತ. ಈಗ ನಂದು ಮೆಹಂದಿ ಹಚ್ಕೊಂಡಿದ್ದು ಆಯಿತು, ಸ್ನಾನ ಮಾಡಿದ್ದು ಆಯಿತು, ಮನೆ ಒರೆಸಿ ಎಲ್ಲ ಕ್ಲೀನ್ ಮಾಡಿ ಪೂಜೆಗೂ ಕೂಡ ರೆಡಿ ಮಾಡಿಕೊಂಡೆ, ಪೂಜೆನೂ ಆಯಿತು. ಈಗ ಹೊರಡೋದಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ. ರಾತ್ರಿ ಎಂಟು ಗಂಟೆ ಎಂಟೂವರೆಗೆ ಹೊರಡೋದು ಅಂತ ಹೇಳಿದ್ದಾರೆ. ಟಿ ಟಿ ಗಾಡಿ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ನಾವು ಒಟ್ಟು ಹದಿಮೂರು ಜನ ಹೋಗ್ತಾ ಇರೋದು. ಹಾಗಾಗಿ ಬಸ್ಸಲ್ಲೆಲ್ಲ ಏನು ಹೋಗೋದು, ಟಿ ಟಿ ಗಾಡಿ ಮಾಡ್ಕೊಂಡು ಹೋಗೋಣ, ಹಾಗೆ ಬರ್ತಾ ಒಂದಷ್ಟು ದೇವಸ್ಥಾನಗಳು ಕೂಡ ನೋಡ್ಕೊಂಡು ಬರ್ಬೋದು ಅಂತ ಎಲ್ಲರೂ ಮಾತಾಡಿಕೊಂಡು ಹೊರಡ್ತಾ ಇರೋದು. ನಮ್ಮ ಅಪ್ಪ ಅಮ್ಮ ಕೂಡ ಬರ್ತಾರೆ. ಹಾಗಾಗಿ ನಾನು ಇಲ್ಲಿಂದ ಅಪ್ಪ ಅಮ್ಮನ ಮನೆಗೆ ಹೋಗ್ತಾ ಇದ್ದೀನಿ. ಎಲ್ಲರನ್ನೂ ಅವ್ರವ್ರ ಮನೆ ಹತ್ರನೇ ಪಿಕಪ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ತುಂಬಾ ಖುಷಿ ಆಯಿತು. ಯಾಕಂದರೆ ನಮ್ಮನೆಗೂ ಮತ್ತು ಮೇಯ್ನ್ ರೋಡ್ಗೂ ಕೂಡ ನಾಲ್ಕು ಕಿಲೋಮೀಟ್ರ್ ಆಗುತ್ತೆ.
ಕುಂಬಳಗೋಡು ಬಸ್ ಸ್ಟಾಪ್ ಹತ್ರ ಅವ್ರು ಬಂದು ಪಿಕಪ್ ಮಾಡ್ತಾರೆ. ಹಾಗಾಗಿ ಇಲ್ಲೇ ಬರ್ಬೋದು, ರಾಮಹಳ್ಳಿಗೆ ಬರ್ಬೋದು. ಬಟ್ ಇಲ್ಲಿಂದ ನಾನು ಒಬ್ಬಳೇ, ನಾನು ಒಬ್ಳಿಗೋಸ್ಕರ ಅಷ್ಟೂ ಜನ ಇಲ್ಲಿ ತನಕ ಬರೋದು ನನಗೂ ಇಷ್ಟ ಆಗಲ್ಲ. ಹಾಗಾಗಿ ನಾನೇ ಅಮ್ಮನ ಮನೆ ಹತ್ರ ಹೋಗ್ತೀನಿ. ಅಲ್ಲಿ ನಾನು, ಅಪ್ಪ, ಅಮ್ಮ ಮತ್ತು ಅಮ್ಮನ ಫ್ರೆಂಡ್ ಒಬ್ಬರು, ನಾಲ್ಕು ಜನ ಇರ್ತೀವಲ್ಲ, ನಮ್ಮನ್ನು ಅಲ್ಲಿ ಪಿಕಪ್ ಮಾಡ್ತಾರೆ. ಮತ್ತು ಮೇನ್ ರೋಡಿಂದ ಅಮ್ಮನ ಮನೆಗೆ ತುಂಬ ಹತ್ತಿರ, ಒಂದು ಎರಡೂವರೆ ಮೂರು ಕಿಲೋಮೀಟ್ರೇನೋ ಆಗುತ್ತೆ. ಹಾಗಾಗಿ ಅಲ್ಲಿ ಪಿಕಪ್ ಮಾಡ್ಕೊಳ್ತಾರೆ. ನಾನೀಗ ಅಲ್ಲಿಗೆ ಹೋಗ್ತಾ ಇದ್ದೀನಿ. ನೋಡಿ, ಈ ಥರ ಪೂಜಾ ಸಾಮಗ್ರಿನೆಲ್ಲ ತಗೊಳ್ತಾ ಇದ್ದೀನಿ. ನಾಳೆ ಅಲ್ಲಿ ನದಿ ಸ್ನಾನ ಆದಮೇಲೆ ಗಂಗೆ ಪೂಜೆ ಮಾಡಬೇಕು, ಸೂರ್ಯನಿಗೆ ಅರ್ಘ್ಯ ಕೊಡಬೇಕು, ಪೂಜೆ ಮಾಡಬೇಕು. ಮತ್ತು ಅಲ್ಲಿ ಅರಳಿ ಮರದ ಪೂಜೆ, ನಾಗರಕಲ್ ಪೂಜೆ, ಜೊತೆಗೆ ಅಲ್ಲಿ ಬಂದಿರೋಂಥ ಮುತ್ತೈದೆಯರಿಗೆ ಕುಂಕುಮ ಕೊಡೋದು, ಇದಿಷ್ಟು ನಮ್ಮ ಪ್ಲ್ಯಾನ್ ಆಗಿದೆ. ಅದಕ್ಕೆ ಏನೇನು ಬೇಕು ಇಲ್ಲೇ ತಗೋತಾ ಇದ್ದೀವಿ. ಅರ್ಲಿ ಮಾರ್ನಿಂಗ್ ಅಲ್ಲಿ ಏನೂ ಕೂಡ ಸಿಗೋದಿಲ್ಲ. ಹಾಗಾಗಿ ಪ್ರತಿಯೊಂದು ಕೂಡ ಬೆಂಕಿ ಪಟ್ಟಣ ಸಹಿತವಾಗಿ ನಾವು ಇಲ್ಲೇ ತೊಗೊಂಡಿದ್ದೀವಿ. ಒಬ್ಬೊಬ್ಬರು ಒಂದೊಂದು ಐಟಮನ್ನು ರೆಡಿ ಮಾಡ್ಕೊಂಡಿದ್ದಾರೆ. ಅಡಿಕೆ ತಟ್ಟೆ, ದೀಪಗಳು, ಹಂಗೆ ಎಲ್ಲರೂ ತೊಗೊಂಡಿದ್ದೀವಿ. ಒಟ್ಟಿಗೆ ಎಲ್ಲರೂ ಸೇರಿ ಅಲ್ಲಿ ಡಿವೈಡ್ ಮಾಡ್ಕೊಳ್ತೀವಿ. ದುಡ್ಡು ಕೂಡ ಅಷ್ಟೇ, ಒಬ್ಬರೆಲ್ಲ ಐಟಮ್ ತಂದಿರ್ತಾರೆ, ಎಷ್ಟಾಯಿತು ಅಂತ ಹೇಳಿ ಎಲ್ಲರೂ ಕೂಡ ಡಿವೈಡ್ ಮಾಡ್ಕೋತೀವಿ. ಇದು ನಾಳೆ ನಾನು ಉಟ್ಕೊಳ್ಳೋವಂಥ ಸೀರೆ ಬ್ಲೌಸ್. ಈ ಈ ರೀತಿ ನಾನು ಬ್ಲೌಸು ಡಿಸೈನ್ ಆಗಿ ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಹೇಗಿದೆ ಅಂತ ಹೇಳಿ. ಈಗ ನಾನು ಅಮ್ಮನ ಮನೆಗೆ ಬಂದಿದ್ದೀನಿ. ಮತ್ತು ಅಲ್ಲಿ ಬೆಳಗ್ಗೆ ತಿನ್ನೋದಕ್ಕೆ ನಮ್ಮಲ್ಲಿ ಒಂದಿಬ್ಬರು ಹೋಟೆಲ್ಗಳಲ್ಲಿ ತಿನ್ನಲ್ಲ. ನಮ್ಮಮ್ಮ ಮತ್ತು ಅವ್ರ ಫ್ರೆಂಡು ಅವ್ರುಗಳು ಹೋಟೆಲಲ್ಲಿ ತಿನ್ನೋಕೆ ಇಷ್ಟಪಡಲ್ಲ. ಮತ್ತು ಇನ್ನೊಂದೇನೆಂದರೆ ಆ ಕಡೆ ಎಲ್ಲ ಹೋಟ್ಲಲ್ಲಿ ಅಷ್ಟು ಚೆನ್ನಾಗೂ ಇರೋದಿಲ್ಲ. ಹಾಗಾಗಿ ಸ್ವಲ್ಪ ಮಸಾಲ ಚಪಾತಿ ಮಾಡ್ಕೊಳ್ತೀನಿ, ತುಪ್ಪ ಮತ್ತು ಉಪ್ಸಾರು ಖಾರ ಅದನ್ನೆಲ್ಲ ಹಾಕ್ಕೊಂಡು ತಿನ್ನಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿ ಅಮ್ಮ ರೆಡಿ ಮಾಡ್ಕೊಂಡಿದ್ರು. ನಾನು ಬಂದಮೇಲೆ ಒಂದಷ್ಟು ಮಂಡಕ್ಕಿ ಎಲ್ಲ ಒಗ್ಗರಣೆ ಹಾಕ್ಕೊಂಡು ಇದನ್ನು ಕೂಡ ರೆಡಿ ಮಾಡಿಕೊಂಡೆ. ಗಾಡೀಲಿ ಹೋಗ್ತಾ ತಿನ್ಬೋದು ಅಂಥೇಳಿ ಈ ಥರ ರೆಡಿ ಮಾಡ್ಕೊಂಡಿದ್ದೀನಿ. ನಾವಿಷ್ಟೆಲ್ಲ ರೆಡಿ ಮಾಡ್ಕೊಂಡು ವೆಯ್ಟ್ ಮಾಡ್ತಾಯಿದ್ದೀವಿ. ಈಗ ಇವರು ಅಲ್ಲಿಂದ ಹೊರಡ್ತಾ ಇದ್ದಾರೆ. ಅಂದರೆ ನನ್ನ ಫ್ರೆಂಡ್ಸು, ನನ್ನ ತಂಗಿ ಅವರೆಲ್ಲರೂ ಕೂಡ ಈಗ ಅಲ್ಲಿ ಗಾಡಿ ಪೂಜೆ ಮಾಡ್ಕೊಂಡು ಹೊರಡ್ತಾ ಇದ್ದಾರೆ. ಆ ಕ್ಲಿಪ್ಪಿಂಗ್ಸು ಕೂಡ ನಾನಿಲ್ಲಿ ಶೇರ್ ಮಾಡಿದ್ದೀನಿ ನೋಡಿ.
ಅದೇ ಸೀರೆ ಉಟ್ಕೊಳ್ಳೋರ್ಗೆ ಮಾತ್ರ ಹೇಳಲ್ಲ, ಅದನ್ನ ಡ್ರೆಸ್ ಹಾಕೊಳ್ಳೋರ್ಗೆ ಮಾತ್ರ ಹೇಳೋದು. ನೀನು ಅಜ್ಜಿಯಾಗ ಅವಾಗ ಗೊತ್ತಾಯ್ತದೆ. ಆ, ಮೋಸ ಮಾಡವ್ರೆ.
Aunty dress.
ಹ್ಮ್.
ಎಂಟೂವರೆ ಅಷ್ಟೊತ್ತಿಗೆ ಪಿಕಪ್ ಮಾಡ್ತೀನಿ ಅಂತ ಹೇಳಿದರು. ಬಟ್ ಅವ್ರು ಬೇರೆ ಕಡೆ ಟ್ರಿಪ್ ಹೋಗಿರ್ತಾರಲ್ವ, ಬರೋದು ಸ್ವಲ್ಪ ಲೇಟ್ ಆಯಿತು. ನಮಗೇನು ಅರ್ಜೆಂಟ್ ಇರಲಿಲ್ಲ, ಯಾಕಂದರೆ ನಮಗೆ ಪೂಜೆ ಇರೋದು ನಾಳೆ. ನಾಲ್ಕು ಗಂಟೆ ಅಷ್ಟೊತ್ತಿಗೆ ನಾವು ನಂಜನಗೂಡು ತಲುಪಿದ್ರೆ ಸಾಕಿತ್ತು. ಹಾಗಾಗಿ ನಾವು ಯಾರು ಅರ್ಜೆಂಟ್ ಮಾಡಲಿಲ್ಲ, ಆರಾಮಾಗೇ ಬರಲಿ ಅಂತ ವೆಯ್ಟ್ ಮಾಡ್ತಾಯಿದ್ವಿ. ಬಟ್ ಅವ್ರು ಬರೋಷ್ಟೊತ್ತಿಗೆ ರಾತ್ರಿ ಹತ್ತು ಗಂಟೆ ಆಗೋಗ್ಬಿಡ್ತು. ಹತ್ತು ಗಂಟೆಗೆ ಬಂದಮೇಲೆ ಇವರೆಲ್ಲರೂ ಸೇರಿ ಗಾಡಿ ಪೂಜೆ ಮಾಡಿಕೊಂಡು ಈಗ ನಮ್ಮನ್ನು ಪಿಕಪ್ ಮಾಡೋದಕ್ಕೆ ಕುಂಬಳಗೂಡು ಹತ್ರ ಬರ್ತಾ ಇದ್ದಾರೆ. ಕುಂಬಳಗೂಡು ದೇವಗೆರೆಯಲ್ಲಿ ಅಮ್ಮನ ಮನೆ ಇರೋದು.
ಆ ಇಲ್ಲಿ ಪೂಜೆ ಎಲ್ಲ ಮಾಡ್ಬಿಟ್ಟು ಇವಾಗ ಹತ್ತಾ ಇದೀವಿ.
ಮುಂದೆ ಅಲ್ಲಿ ಇದಿಟ್ಟಿದ್ದೀನಿ ಫೋನು.
ಹ್ಮ್ ಹ್ಮ್
ಅದು
ಅವ್ವ ತಾತ ಮಮ್ಮಿ ಹಾ, ಸ್ಫೂರ್ತಿ ಹತ್ರ ಐತೆ.
ನಿನ್ ಫೋನ್ ಐತಾ? ಮಮ್ಮಿ ಇಲ್ಲೇ ಇದೆಯಲ್ಲ. ಹ್ಮ್, ಸರಿ ಆಯ್ತು.
ನೀರ್ ಬಂದ್ಬಿಡು.
ಶೋಭನ್ ಬರ್ತಾಳಂದಲ್ಲ ನೀನು?
ಶೋಭಾ ಅಲ್ಲಿಂದ.
ಇದು ನಮ್ಮ ಅಮ್ಮನ ಮನೆ. ಅವರು ರಾತ್ರಿ ಇಲ್ಲಿ ಬರೋಷ್ಟೊತ್ತಿಗೆ ಹನ್ನೊಂದುವರೆ ಆಗಿದೆ. ಅಲ್ಲಿಂದ ಇಲ್ಲಿಗೆ ನಲ್ವತ್ತು ನಿಮಿಷದಲ್ಲಿ ಬರ್ಬೋದು. ಇಷ್ಟೊತ್ತಲ್ಲಿ ಟ್ರಾಫಿಕ್ ಏನಿರಲ್ಲ ಅಲ್ವಾ?
ಆ
ಹಾಯ್ ಹಾಯ್, ಈಗ ಎಲ್ಲ ಹೊರಡ್ತಾ ಇದ್ದೀವಿ. ಬರ್ತೀವಿ ಅಂದಿದ್ದು ಎಷ್ಟೊತ್ತಿಗೆ, ಬಂದಿದ್ದು ಎಷ್ಟೊತ್ತಿಗೆ? ಹೋಗಿ ಹೋಗಿ ಹೋಗಿ, ಬೇಗ ಹೋಗಿ.
ಹತ್ತತ್ತು ರೂಪಾಯಿ ಹತ್ತತ್ತು ರೂಪಾಯಿ ಕೊಟ್ಬಿಟ್ಟು ಹೋಗಿ.
ಹಲೋ. ಹಾ.
ಮಮ್ಮಿ.
ಮಮ್ಮಿ ಇಳಿಗೆ ಎಲ್ಲ ಕಾಫಿ ಟೀ ಕುಡ್ದು ಮಮ್ಮಿ ಹಿಂದೆನಾ?
ನೀವು ಅಯ್ಯೋ, ಇವ್ಳು ಬೋಂಡಾ ಬಜ್ಜಿನೇ ಕೇಳ್ತಿದ್ಲು.
ನಿದ್ದೆ ಬರ್ತಾ ಇರ್ಲಿಲ್ಲ.
ಅಲ್ಲ ವಿಜಿ, ಬೋಂಡಾ ಬಜ್ಜಿ ಮಾಡಿ ನುಗ್ಗೆ ಸಾರು ಉಪ್ಸಾರು ಮಾಡ್ಬೇಕಾಯ್ತಂತೆ ಶೋಭಾ ನೀನು.
ಏನೇ?
ಬಜ್ಜಿ.
ಹೌದಾ?
ಇವಳು ಅವಳೆ ನೋಡಿ, ಹಿಂದೆಗಡೆ ಇಳ್ಕೊಂಡು ಕೂತ್ಬಿಟ್ಟಳು. ಅಷ್ಟು ಬೇಗ ಸೀಟ್ನ ಬಂದು ಮುಂದೆ ಕೂತ್ಕೋಬೇಕು ತಾನೆ ಇವಳು.
ಯಾರು ಯಾರು ಹಿಂದೆ ಹಿಡ್ಕೊಂಡಿರೋದು?
ನನಗ್ ಬೈತಾ ಇರೋದು
ಅಲ್ಲ, ಅಲ್ಲಿ ನಾನು ಪಾಪ.
ಅಯ್ಯೋ ಬಸ್.
ಅವಾಗಿಂದ ಅತ್ತೆ ಕಿತ್ಕೊಂಡ್ ಮುಸ್ಕೋ ಅತ್ತಗಿ.
ಯಾವ ಸತ್ಯನಾ?
ಮಮ್ಮಿ, ನನ್ನ ಫೋನ್ ಎಲ್ಲಿ?
ನಂಗ್ ಗೊತ್ತಿಲ್ಲ.
ವಿಜಯ ಆಂಟಿ ನಿಮ್
ಇಲ್ಲ ಇಲ್ಲ, ಹೊಟ್ಟೆ ಹಸಿತಿದೆ, ಮಾತಾಡ್ತಾ ಇದ್ದೆ ನಿದ್ದೆಗೆಟ್ಟು ಹೊಟ್ಟೆ.
ಅವಳು ಅವಳು ಮಾತ್ರ ತೆಗಿತಾರದು.
ಅವಳು ತೆಗಿ.
ರಾಣಿ ಆಮೇಲೆ ಇವಳು.
ಏಯ್, ಮೆಟ್ಟ ಆಮೇಲೆ ನಾಳೆ ಬೆಳಗ್ಗೆ ನಮ್ಮ ಯಜಮಾನ್ರು ನೋಡ್ಬೇಕು ಆಮೇಲೆ.
ಒಂದೇ ಹೋಟೆಲ್ದಲ್ಲಿ ಇದ್ದಿದ್ದು ನಾನು ಶೋಭಾ ಇಬ್ರು.
ಆ, ಇಲ್ಲಿರೋರೆಲ್ಲ ಕ್ಲೋಸೇ ತಾನೆ?
ಆ, ಇಳ್ಕೊ ಶೋಭಾ, ಇಳ್ಕೊ, ಇಳ್ಕೊ.
ಕ್ಲೋಸ್ ಯಾರು?
ವಿಜಿ, ಇಲ್ಲಿ
ಕ್ಲೋಸ್ ಯಾರು?
ಅವಳು ಕ್ಲೋಸ್, ಇವಳು ಕ್ಲೋಸ್.
ಕೇಳಿಲಿ. ಏ, ಇಲ್ಲಿ ಕೇಳಿಲಿ.
ಅವರಿಬ್ರು ಕ್ಲೋಸು, ನಾನ್ ಕ್ಲೋಸ್ ಇಲ್ಲ.
ಅವ್ರಾದ್ಮೇಲೆ ನೀನ್ ನೀನೇ ನೀನೇ ಅಲ್ವಾ?
ಏ, ನಾನು ಶೋಭಾ, ನಾನು ಫಸ್ಟ್ ನಾನಪ್ಪ.
ಫಸ್ಟ್. ಸಾಕು, ಅವಳು ಈಗಲೇ ಬಡ್ಕತ್ತಾವಳೆ.
ಏನ?
ರಾತ್ರಿ ಎರಡು ಗಂಟೆಗೆ ನಂಜನಗೂಡು ತಲುಪಿದ್ವಿ. ಒನ್ ಅವರ್ ರೆಸ್ಟ್ ಮಾಡಿ ಸ್ನಾನ ಮುಗಿಸಿ ಈಗ ಪೂಜೆಗೆ ರೆಡಿ ಮಾಡ್ಕೊಳ್ತಾ ಇದ್ದೀವಿ. ಮಿಕ್ಕಿದ ವಿಚಾರನ ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ, ಕಾಯ್ತಾ ಇರಿ ಆಯ್ತಾ.